ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕರ್ನಾಟಕ TET examination 2025ಕ್ಕೆ ರೆಡಿ ಆಗ್ತಾ ಇರ್ತಕ್ಕಂಥ ನನ್ನೆಲ್ಲ ಸ್ಪರ್ಧಾರ್ಥಿಗಳಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಒಂದು ಈ ವಿಡಿಯೋದಲ್ಲಿ ಪರಿಸರ ಅಧ್ಯಯನದ ಮೇಲೆ ಕೇಳಬಹುದಾದಂಥ ಅತಿ ಸಂಭವನೀಯ ಪ್ರಶ್ನೆಗಳು ಮತ್ತು ಉತ್ತರಗಳು, ಜೊತೆಗೆ ಬೋಧನಾ ಕ್ರಮದ ಮೇಲೂ ಕೂಡ ಒಂದಿಷ್ಟು ಸಂಭವನೀಯ ಹೈಲಿ ಎಕ್ಸ್ಪೆಕ್ಟೆಡ್ ಕ್ವಶನ್ಸನ್ನು ವಿತ್ ಆನ್ಸರ್ಸ್ ನೋಡೋಣ. ಜೊತೆಗೆ ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂ ಎರಡೂ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಕೂಡ ನಾನು ಕ್ವಶನ್ಸನ್ನು ಫ್ರೇಮ್ ಮಾಡಿದ್ದೀನಿ. Let's look at the topic then. ಇಲ್ಲಿ ರಿನ್ಯೂವೇಬಲ್ ಮತ್ತು ನಾನ್ ರಿನ್ಯೂವೇಬಲ್ ಎನರ್ಜಿ ಸೋರ್ಸಸ್ ಅಂದರೆ ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ಶಕ್ತಿಯ ಮೂಲಗಳ ಮೇಲೆ ಕೇಳಬಹುದಾದಂಥ ಒಂದು ಸಂಭವನೀಯ ಪ್ರಶ್ನೆಯನ್ನು ನೋಡೋಣ. Which of the following is a renewable source of energy ಅಂತ ಕೇಳಿದ್ದಾರೆ. ಅಂದರೆ ಕೆಳಗಿನವುಗಳಲ್ಲಿ ಯಾವುದು ನವೀಕರಿಸಬಹುದಾದ ಶಕ್ತಿಯ ಮೂಲವಾಗಿದೆ ಅಂತ ಕೇಳಿದರೆ ಇಲ್ಲಿ ಸರಿಯಾದಂಥ ಉತ್ತರ ಸೋಲಾರ್ ಎನರ್ಜಿ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಇಲ್ಲಿ ಸೌರಶಕ್ತಿ ಸೂರ್ಯನಿಂದ ನಿತ್ಯ ಲಭ್ಯವಾಗುತ್ತದೆ. ಇದು ಮುಗಿಯದ ಒಂದು ಶಕ್ತಿಯ ಮೂಲವಾಗಿದೆ. ನೆಕ್ಸ್ಟ್, ವಾಟರ್ ಮತ್ತು ಏರ್ ಮೇಲೆ, ನೀರು ಮತ್ತು ಗಾಳಿಯ ಮೇಲೆ ಕೇಳಬಹುದಂತ ಸಂಭವನೀಯ ಪ್ರಶ್ನೆ ಯಾವುದಂದ್ರೆ ಮಳೆ ನೀರಿನ ಮುಖ್ಯ ಮೂಲ ಯಾವುದು ಅಂತ ಕೇಳ್ಬೋದು. The main source of rain water is rivers, oceans, lakes, ponds. ಇಲ್ಲಿ ಸರಿಯಾದಂಥ ಉತ್ತರ ಓಷನ್ಸ್ ಅಂತ ಆಗುತ್ತೆ, ಸಮುದ್ರಗಳು. ಯಾಕೆ ಅಂತಂದ್ರೆ ಸಮುದ್ರದ ನೀರು ಆವಿಯಾಗಿ ಮೋಡಗಳಾಗಿ ಮಳೆ ಬೀಳುತ್ತದೆ. ಆದ್ದರಿಂದ ಸಮುದ್ರವೇ ಎಲ್ಲದಕ್ಕೂ ನೀರಿನ ಮೂಲ ಅಂತ ಹೇಳ್ಬೋದು. ಇನ್ನು ಸಸ್ಯಗಳು ಮತ್ತು ಒಂದು ಫೋಟೋಸಿಂಥೆಸಿಸ್, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಮೇಲೆ ನೋಡೋದಾದ್ರೆ ಇಲ್ಲಿ green house colour leaves is due to ಅಂತ ಕೇಳಿದ್ದಾರೆ. ಅಂದರೆ ಎಲೆಗಳ ಹಸಿರು ಬಣ್ಣಕ್ಕೆ ಕಾರಣವಾದುದು ಯಾವುದು ಅಂತ. ಇಲ್ಲಿ ಕ್ಲೋರೋಫಿಲ್, ಹಿಮೋಗ್ಲೋಬಿನ್, ಅಯೋಡಿನ್, ಆಕ್ಸಿಜನ್. ಇಲ್ಲಿ ಸರಿಯಾದಂಥ ಉತ್ತರ ಕ್ಲೋರೋಫಿಲ್. ಯಾಕೆ ಅಂತಂದ್ರೆ ಈ ಕ್ಲೋರೋಫಿಲ್ ಎಂಬ ಒಂದು ಹಸಿರು ವರ್ಣದ ದ್ರವ್ಯವು ಫೋಟೋಸಿಂಥೆಸಿಸ್ ಪ್ರಕ್ರಿಯೆಗೆ ಅಗತ್ಯವಾಗಿದ್ದು ಎಲೆಗಳಿಗೆ ಹಸಿರು ಬಣ್ಣವನ್ನು ನೀಡುತ್ತದೆ. ಇನ್ನು ಸ್ಟೇಟ್ಸ್ ಆಫ್ ಮ್ಯಾಟರ್ ಮೇಲೆ ನೋಡೋದಾದ್ರೆ ದ್ರವ್ಯದ ಸ್ಥಿತಿಗಳು ನಮ್ಮೆಲ್ಲರಿಗೂ ಗೊತ್ತಿದೆ. ಈ ಸ್ಥಿತಿಗಳು ಎಷ್ಟಿದ್ದಾವೆ ಅಂತ ಘನ, ದ್ರವ, ಅನಿಲ ಸ್ಥಿತಿಗಳಲ್ಲಿ ನಾವು ನೋಡ್ತೀವಿ ಸ್ಟೇಟ್ಸನ್ನು. ಸೊ ಅದೇ ರೀತಿ ಇದ್ರ ಮೇಲೆ ಕೇಳಬಹುದಾದಂಥ ಒಂದು ಸಂಭವನೀಯ ಪ್ರಶ್ನೆ, water changes into vapour due to ಅಂದರೆ ನೀರು ಆವಿಯಾಗುವುದು ಯಾವುದರಿಂದ ಅಂತ ಕೇಳಿದರೆ ಇಲ್ಲಿ ಫ್ರೀಸಿಂಗ್, ಬಾಯ್ಲಿಂಗ್, ಹೀಟಿಂಗ್, ಕಂಡೆನ್ಸೇಷನ್ ಅಂತ ಇದೆ. ಇಲ್ಲಿ ಒಂದು ಸರಿಯಾದಂಥ ಉತ್ತರ ಹೀಟಿಂಗ್ ಅನ್ನುವಂಥದ್ದು. ಯಾಕೆ ಅಂತಂದರೆ ನಾವು ನೀರಿಗೆ ಬಿಸಿಯನ್ನು ನೀಡಿದಾಗ ಅಥವಾ ಉಷ್ಣವನ್ನು ನೀಡಿದಾಗ ಅದರ ಅಣುಗಳು ವೇಗವಾಗಿ ಚಲಿಸುತ್ತವೆ. ಇದರ ಪರಿಣಾಮವಾಗಿ ನೀರು ಆವಿಯಾಗಿ ರೂಪಾಂತರಗೊಳ್ಳುತ್ತದೆ.
ಇನ್ನು ರೆಸ್ಪಿರೇಷನ್, ಉಸಿರಾಟದ ಮೇಲೆ ಒಂದು ಸಂಭವನೀಯ ಪ್ರಶ್ನೆಯನ್ನು ಕೇಳಬಹುದಾಗಿದ್ದು ಯಾವುದು ಅಂತಂದರೆ, which gas is essential for respiration? ಅಂದರೆ ಉಸಿರಾಟಕ್ಕೆ ಅಗತ್ಯವಾದ ಅನಿಲ ಯಾವುದು ಅಂತ ಕೇಳ್ಬೋದು. Carbon dioxide, nitrogen, hydrogen, oxygen. ಇಲ್ಲಿ ಸರಿಯಾದಂಥ ಉತ್ತರ ಆಕ್ಸಿಜನ್. ಯಾಕೆಂತಂದರೆ ಜೀವಿಗಳು ಉಸಿರಾಟದ ಮೂಲಕ ಆಮ್ಲಜನಕವನ್ನು ಒಳಗೆಳೆದು ಕಾರ್ಬನ್ ಡೈಆಕ್ಸೈಡನ್ನು ಹೊರಹಾಕುತ್ತವೆ. ಹಾಗಾಗಿ ಎಲ್ಲ ಜೀವಿಗಳಿಗೂ ಉಸಿರಾಡಲು ಅತ್ಯವಶ್ಯವಾಗಿ ಬೇಕಾದಂಥ ಒಂದು ಅನಿಲ ಅದು ಆಕ್ಸಿಜನ್. ಇನ್ನು ಫುಡ್ ಚೈನ್ ಮತ್ತು ಎಕೋಸಿಸ್ಟಮ್ ಮೇಲೆ ಕೇಳಬಹುದಾದಂಥ ಸಂಭವನೀಯ ಪ್ರಶ್ನೆ, ಗ್ರಾಸ್, ಗೋಟ್, ಲಯನ್ ರಿಪ್ರೆಸೆಂಟ್ಸ್. ಅಂದರೆ ಇಲ್ಲಿ ಹುಲ್ಲು, ಮೇಕೆ, ಸಿಂಹ ಇದು ಯಾವುದಕ್ಕೆ ಒಂದು ಉದಾಹರಣೆ ಅಂತ ಕೇಳಿದರೆ ಇದು food web, food chain, habitat, symbiosis ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದಂಥ ಉತ್ತರ ಇದು ಫುಡ್ ಚೈನ್ಗೆ, ಅಂದರೆ ಆಹಾರ ಸರಪಳಿಗೆ ಸಂಬಂಧಿಸಿದಂಥ ಒಂದು ಉದಾಹರಣೆಯಾಗಿದೆ. ಯಾಕೆಂತಂದರೆ ಆಹಾರ ಸರಪಳಿ ಅಂದರೆ ಒಂದು ಜೀವಿಯು ಇನ್ನೊಂದು ಜೀವಿಯಿಂದ ಶಕ್ತಿ ಪಡೆಯುವಂಥ ಒಂದು ಸರಣಿ ಅದು. ಇನ್ನು ಪೊಲ್ಯೂಷನ್ ಮೇಲೆ ನೋಡೋದಾದ್ರೆ, main cause of air pollution is, ಅಂದರೆ ವಾಯು ಮಾಲಿನ್ಯದ ಮುಖ್ಯ ಕಾರಣ ಯಾವುದು ಅಂತ ಕೇಳಿದ್ದಾರೆ ಪ್ರಶ್ನೆ. ಇಲ್ಲಿ tree plantation, vehicle smoke, rainfall, birds. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ನಾವು ವೆಹಿಕಲ್ ಸ್ಮೋಕ್ ಮತ್ತು ವಾಹನದ ಬರ್ತಕ್ಕಂಥ ಹೊಗೆಯಿಂದ ಇವತ್ತು ನಮ್ಮ ಒಂದು ಪರಿಸರ ಬಹಳಷ್ಟು ಮಾಲಿನ್ಯವಾಗ್ತಾ ಇದೆ. ಯಾಕಂದರೆ ವಾಹನಗಳಿಂದ ಹೊರಬರ್ತಕ್ಕಂಥ ಹೊಗೆ ಮತ್ತು ಕೈಗಾರಿಕಾ ಅನಿಲಗಳು ವಾಯು ಮಾಲಿನ್ಯಕ್ಕೆ ಒಂದು ಪ್ರಮುಖವಾದ ಕಾರಣಗಳಾಗಿವೆ ಅಂತ ಹೇಳ್ಬೋದು. ಇನ್ನು ಮಾನವ ದೇಹ ಮತ್ತು ಆರೋಗ್ಯದ ಮೇಲೆ ನೋಡೋದು, ಹ್ಯೂಮನ್ ಬಾಡಿ ಆ್ಯಂಡ್ ಹೆಲ್ತ್ ನೋಡೋದಾದರೆ, which organ purifies blood in the human body ಅಂತ ಕೇಳಿದ್ದಾರೆ. ಅಂದರೆ ಮಾನವ ದೇಹದಲ್ಲಿ ರಕ್ತವನ್ನು ಶುದ್ಧಗೊಳಿಸುವ ಅಂಗ ಯಾವುದು ಅಂತ ಕೇಳಿದ್ದಾರೆ. ಹಾರ್ಟ್, ಲಿವರ್, ಕಿಡ್ನಿ, ಲಂಗ್ಸ್. ಇಲ್ಲಿ ಸರಿಯಾದಂಥ ಉತ್ತರ ಕಿಡ್ನೀಸ್. ಓಕೆ, ಅಂದರೆ ಇಲ್ಲಿ ಮೂತ್ರಪಿಂಡವು ಏನು ಮಾಡ್ತದೆ? ರಕ್ತದಿಂದ ಒಂದು ಕಲ್ಮಶ, ಕಸದಿಂದ ಕೂಡಿರತಕ್ಕಂಥ ವೇಸ್ಟನ್ನು ಸಪ್ರೇಟ್ ಮಾಡುತ್ತೆ, ಅಲ್ಲಿ ಪ್ಯೂರಿಫಿಕೇಶನ್ ಮಾಡುತ್ತೆ, ಆ ಒಂದು ವೇಸ್ಟ್ ಮೆಟೀರಿಯಲನ್ನು ಹೊರ ಹಾಕಿ ಶುದ್ಧಗೊಳಿಸುತ್ತೆ. ಹಾಗಾಗಿ ಕಿಡ್ನೀಸು ಭಾಳ ಇಂಪಾರ್ಟೆಂಟು ಅಂತ ಹೇಳ್ಬೋದು. ವೆದರ್ ಆ್ಯಂಡ್ ಕ್ಲೈಮೇಟ್ ಕಂಡೀಷನ್, ಹವಾಮಾನ ಮತ್ತು ವಾತಾವರಣದ ಮೇಲೆ ನೋಡೋದಾದರೆ, the instrument used to measure temperature is, ಅಂದರೆ ತಾಪಮಾನವನ್ನು ಅಳೆಯಲು ಬಳಸುವ ಸಾಧನ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ barometer, thermometer, rain gauge, anemometer ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದಂಥ ಉತ್ತರ ಥರ್ಮೋಮೀಟರ್. ಈ ಬಾರೋಮೀಟರ್ ಅಂದರೆ ವಾಯುವಿನ ಒತ್ತಡವನ್ನು ಅಳೀಲಿಕ್ಕೆ ಯೂಸ್ ಮಾಡ್ತೀವಿ. ಥರ್ಮೋಮೀಟರ್ ಅಂದರೆ ಟೆಂಪ್ರೇಚರ್, ಅಂದರೆ ತಾಪಮಾನವನ್ನು ನಾವು ಅಳೀಲಿಕ್ಕೆ ಯೂಸ್ ಮಾಡ್ತೀವಿ. ರೇನ್ ಗೇಜ್ ಅಂದರೆ ಮಳೆಯ ಮಾಪಕ ಆಗುತ್ತೆ. ಸೊ ಹಾಗಾಗಿ ಒಂದು ವಾತಾವರಣದ ತಾಪಮಾನವನ್ನು ಅಥವಾ ದೇಹದ ತಾಪಮಾನವನ್ನು ಅಳೆಯುವ ಒಂದು ಸಾಧನ ಯಾವುದು ಅಂತಂದರೆ ಅದು ಥರ್ಮೋಮೀಟರ್.
ಇನ್ನು ನ್ಯಾಚುರಲ್ ಡಿಸಾಸ್ಟರ್ಸ್ ಮೇಲೆ ನೋಡುವಂಥದ್ದಾದರೆ ಪ್ರಾಕೃತಿಕ ವಿಕೋಪಗಳು. Earthquake is caused due to ಅಂತ ಕೇಳಿದ್ದಾರೆ. ಅಂದರೆ ಭೂಕಂಪ ಉಂಟಾಗುವುದು ಯಾವುದರಿಂದ? ಹೆವಿ ರೈನ್ಫಾಲಿಂದ ಆಗುತ್ತೋ ಅಥವಾ ಮೂಮೆಂಟ್ ಆಫ್ ಅರ್ತ್ಸ್ ಪ್ಲೇಟ್ಸ್ ಆಗುತ್ತೋ, ಸ್ಟ್ರಾಂಗ್ ವಿಂಡ್ಸ್ ಆಗುತ್ತೋ, ಫ್ಲಡ್ಸ್ ಇಂದ ಆಗುತ್ತೋ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ಮೊಮೆಂಟ್ ಆಫ್ ಅರ್ತ್ಸ್ ಪ್ಲೇಟ್ಸ್. ಅಂದ್ರೆ ಇಲ್ಲಿ ಏನಾಗುತ್ತೆ, ಭೂಮಿಯ ಒಳಗಿನ ಪಟಲಗಳು ಚಲಿಸಿದಾಗ ಕಂಪನ ಉಂಟಾಗಿ ಭೂಕಂಪ ಸಂಭವಿಸುತ್ತದೆ. ನೆಕ್ಸ್ಟ್ ಜೀವಿಗಳ ವರ್ಗೀಕರಣದ ಮೇಲೆ ನೋಡೋದಾದ್ರೆ living organisms are classified on the basis of, ಅಂದರೆ ಜೀವಿಗಳನ್ನು ಯಾವ ಆಧಾರದ ಮೇಲೆ ವರ್ಗೀಕರಿಸಲಾಗುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಈಗ ಬಣ್ಣದ ಮೇಲೇನೋ, ಸೈಜ್ ಮೇಲೇನೋ, ಅಥವಾ ಸ್ಟ್ರಕ್ಚರ್ ಆ್ಯಂಡ್ ಫಂಕ್ಷನ್ ಮೇಲೇನೋ, ಅಥವಾ ಶೇಪ್ ಮೇಲೇನೋ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ಸ್ಟ್ರಕ್ಚರ್ ಆ್ಯಂಡ್ ಫಂಕ್ಷನ್. ಅಂದ್ರೆ ಆ ಒಂದು ಪ್ರಾಣಿಗಳ ಜೀವಿಗಳ ದೇಹದ ರಚನೆ ಮತ್ತು ಕಾರ್ಯಕ್ಕೆ ಅನುಗುಣವಾಗಿ ನಾವು ಅವುಗಳನ್ನು ಕ್ಲಾಸಿಫಿಕೇಶನ್ ಮಾಡ್ತೀವಿ. ಸೊ ಜೀವಿಗಳ ದೇಹದ ರಚನೆ ಮತ್ತು ಕಾರ್ಯದ ಆಧಾರವಾಗಿಯೇ ಅವುಗಳನ್ನು ನಾವು ವಿಭಜಿಸಲಾಗುತ್ತದೆ. ಉದಾಹರಣೆ ಈಗ ಏಕಕೋಶ ಜೀವಿ, ಯೂನಿಸೆಲ್ಯುಲರ್ ಆರ್ಗ್ಯಾನಿಸಮ್ಸ್ ಅಂತ ಮಾಡ್ತೀವಿ, ಮಲ್ಟಿಸೆಲ್ಯುಲರ್ ಆರ್ಗ್ಯಾನಿಸಮ್ಸ್ ಅಂತ ಮಾಡ್ತೀವಿ, ವರ್ಟಿಬ್ರೇಟ್ಸ್, ನಾನ್ ವರ್ಟಿಬ್ರೇಟ್ಸ್, ಈ ಥರ ಒಂದು ಕ್ಲಾಸಿಫಿಕೇಶನನ್ನು ಮಾಡುವಂಥದ್ದು. Who proposed the five kingdom classification ಅಂತ ಕೇಳಿದ್ದಾರೆ. ಇಲ್ಲಿ ಐದು ರಾಜ್ಯಗಳ ವರ್ಗೀಕರಣವನ್ನು ಯಾರು ಪ್ರಸ್ತಾಪಿಸಿದರು? ಅರಿಸ್ಟಾಟಲ್, ಲಿನಿಯಸ್, ವಿಟ್ಕರ್ ಆರ್ ಡಾರ್ವಿನ್ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ RH Whittaker ಅನ್ನುವಂಥವ್ರು ಒಂದು ಈ ಕ್ಲಾಸಿಫಿಕೇಶನ್ ಅನ್ನ ಮಾಡ್ತಾರೆ. ವಿಟೇಕರ್ ಅವರು 1969ರಲ್ಲಿ ಜೀವಿಗಳನ್ನು ಒಂದು 5 ಕಿಂಗ್ಡಮ್ಗಳಾಗಿ ಮಾಡ್ತಾರೆ. Kingdom of Monera, Protista, Fungi, Plantae, Animalia ಅಂತೇಳಿ ವರ್ಗೀಕರಣವನ್ನು ಮಾಡಿದರು. Amoeba belongs to which kingdom ಅಂತ ಕೇಳಿದ್ದಾರೆ. ಇಲ್ಲಿ ಅಮೀಬಾ ಯಾವ ಒಂದು ರಾಜ್ಯಕ್ಕೆ ಸೇರಿದೆ ಅಂತ ಕೇಳಿದ್ದಾರೆ. ಮೊನೆರಾ, ಪ್ರೊಟಿಸ್ಟಾ, ಫಂಗೈ, ಪ್ಲಾಂಟೆ ಅಂತ. ಇಲ್ಲಿ ಸರಿಯಾದಂಥ ಉತ್ತರ ಪ್ರೊಟಿಸ್ಟಾ. ಪ್ರೊಟಿಸ್ಟಾ ಯಾಕೆ ಅಂತಂದರೆ ಅಮೀಬಾ ಏಕಕೋಶಿ ಜೀವಿಯಾಗಿದ್ದು ಅದರ ಕೋಶದಲ್ಲಿ ನ್ಯೂಕ್ಲಿಯಸ್ ಇರುತ್ತದೆ. ಆದ್ದರಿಂದ ಅದು ಪ್ರೊಟಿಸ್ಟಾ ಒಂದು ರಾಜ್ಯಕ್ಕೆ ಸೇರಿದೆ ಅಂತ ಹೇಳ್ಬೋದು. Bacteria belongs to which kingdom ಅಂತ ಕೇಳಿದ್ದಾರೆ. ಅಂದರೆ ಬ್ಯಾಕ್ಟೀರಿಯಾ ಯಾವ ಒಂದು ರಾಜ್ಯಕ್ಕೆ ಸೇರಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಮೊನೆರಾ ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಇಲ್ಲಿ ಮೊನೆರಾ ಒಂದು ರಾಜ್ಯದ ಜೀವಿಗಳು ಏನು ಮಾಡ್ತವೆ, ಪ್ರೋಕ್ಯಾರಿಯೋಟ್ ಅಂದರೆ ನ್ಯೂಕ್ಲಿಯಸ್ ಇಲ್ಲದ ನಾವು ಜೀವಿಗಳಿಗೆ ಏನಂತೀವಿ, ಪ್ರೋಕ್ಯಾರಿಯೋಟ್ ಅಂತ ಕರಿತೀವಿ. ಆ ಕೋಶಗಳಿಂದ ನಿರ್ಮಿತವಾಗಿರುತ್ತವೆ. ಹಾಗಾಗಿ ಬ್ಯಾಕ್ಟೀರಿಯಾಗಳಲ್ಲಿ ನ್ಯೂಕ್ಲಿಯಸ್ ಇರೋದಿಲ್ಲ ಅಂತ.
Which of the following is a non green plant ಅಂತ ಕೇಳಿದ್ದಾರೆ. ಅಂದರೆ ಕೆಳಗಿನವುಗಳಲ್ಲಿ ಯಾವುದು ಹಸಿರು ಸಸ್ಯವಲ್ಲ ಅಂತ ಕೇಳಿದ್ದಾರೆ. Fern, algae, mushroom, moss. Okay, ಇಲ್ಲಿ ಒಂದು ಸರಿಯಾದಂಥ ಉತ್ತರ ಮಶ್ರೂಮ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಈ ಅಣಬೆಗಳಲ್ಲಿ ಕ್ಲೋರೋಫಿಲ್ ಇರೋದಿಲ್ಲ, ಅದಕ್ಕಾಗಿ ಅವು ಹಸಿರಾಗಿ ಕಾಣೋದಿಲ್ಲ. ಅದು ಒಂದು ಸತ್ತ ಜೀವಿಗಳಿಂದ ಪೋಷಕಾಂಶಗಳನ್ನು ಪಡೆಯುತ್ತದೆ. ಆದ್ದರಿಂದ ಅದು ಒಂದು ಹಸಿರು ಸಸ್ಯವಲ್ಲ ಅಂತ ಹೇಳ್ಬೋದು. Which is the largest kingdom among living organisms? ಜೀವಿಗಳಲ್ಲಿ ಅತಿ ದೊಡ್ಡ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. Whether it is plant, Animalia, fungi, Protista ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಎನಿಮೇಲಿಯಾ ಅಂತ ಹೇಳ್ಬೋದು, ಅಂದರೆ ಪ್ರಾಣಿ ರಾಜ್ಯ. ಯಾಕೆ ಅಂತಂದರೆ ಈ ಪ್ರಾಣಿ ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರಭೇದಗಳಿವೆ, ಕೀಟಗಳು, ಪಕ್ಷಿಗಳು, ಮೀನುಗಳು, ಪ್ರಾಣಿ ಇತ್ಯಾದಿ. ಸೊ ಹಾಗಾಗಿ ಇದು ಒಂದು ಕಿಂಗ್ಡಮ್ ಆಫ್ ಎನಿಮಲ್ಸ್ ಏನಿದೆಯಲ್ಲ, ಇದು ಅತ್ಯಂತ ದೊಡ್ಡದು ಅಂತ ಹೇಳ್ಬೋದು. Plants prepare their own food by. ಸಸ್ಯಗಳು ತಮ್ಮದೇ ಆಹಾರವನ್ನು ಹೇಗೆ ತಯಾರಿಸುತ್ತವೆ ಅಂತ ಕೇಳಿದ್ದಾರೆ. Respiration, photosynthesis, transpiration, germination. ಇಲ್ಲಿ ಒಂದು ಸರಿಯಾದಂಥ ಉತ್ತರ ಫೋಟೋಸಿಂಥೆಸಿಸ್ ಅಂತ ಹೇಳ್ಬೋದು. ಅಂದರೆ ದ್ಯುತಿ ಸಂಶ್ಲೇಷಣೆಯ ಒಂದು ಕ್ರಿಯೆ ಅನುಗುಣವಾಗಿ ಅವು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತೇವೆ. ಯಾಕೆ ಅಂತಂದರೆ ಇಲ್ಲಿ ಸೂರ್ಯನ ಬೆಳಕಿನ ಸಹಾಯದಿಂದ ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಬಳಸಿಕೊಂಡು ಆಹಾರ ತಯಾರಿಸುತ್ತವೆ. ಇದನ್ನು ನಾವು ಪ್ರಕಾಶ ಸಂಶ್ಲೇಷಣೆ ಅಥವಾ ದ್ಯುತಿ ಸಂಶ್ಲೇಷಣೆ ಕೂಡ ಅಂತ ಹೇಳ್ತೀವಿ. Fungi get their food from, ಅಂದರೆ ಇಲ್ಲಿ ಫಂಗೈಗಳು ಆಹಾರವನ್ನು ಹೇಗೆ ಪಡೆಯುತ್ತವೆ ಅಂತ ಕೇಳಿದ್ದಾರೆ. Photosynthesis, absorbing from dead organisms, storing energy, producing energy ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದಂಥ ಉತ್ತರ ಅಬ್ಸಾರ್ಬಿಂಗ್ ಫ್ರಮ್ ಡೆಡ್ ಆರ್ಗ್ಯಾನಿಸಮ್ಸ್ ಅಂತ. ಓಕೆ, ಅಂದರೆ ಈ ಫಂಗೈಗಳು ಒಂದು ಸತ್ತ ಜೀವಿಗಳಿಂದ ಪೋಷಕಾಂಶಗಳನ್ನು ಹೀರ್ಕೊಂಡು ಅವು ಹೀಗೆ ಪರಿಸರದಲ್ಲಿ ಒಂದು ಕಸದ ವಿಲೇವಾರಿ ಕೂಡ ಮಾಡ್ತವೆ. Which of the following is an example of a vertebrate? ಅಂದರೆ ಕೆಳಗಿನವುಗಳಲ್ಲಿ ಯಾವುದು ಕಶೇರುಕ ಪ್ರಾಣಿ ಅಂತ. ಅಂದರೆ ಕಶೇರುಕ ಅಂದ್ರೇನು? ಯಾವ ಒಂದು ಪ್ರಾಣಿಗೆ ಬೆನ್ನು ಮೂಳೆ ಇರುತ್ತಲ್ಲ ಅವಕ್ಕೆ ನಾವು ಕಶೇರುಕ ಅಂತ ಕರಿತೀವಿ. ಇಲ್ಲಿ ಫ್ರಾಗ್ ಸರಿಯಾದ ಉತ್ತರ ಒಂದು ಕಪ್ಪೆ ಆಗುತ್ತೆ. ಯಾಕೆ ಅಂದರೆ ಕಪ್ಪೆಯ ದೇಹದಲ್ಲಿ ಬೆನ್ನೆಲುಬು ಇರುತ್ತದೆ, ಅದಕ್ಕಾಗಿ ಅದನ್ನು ನಾವು ವರ್ಟೆಬ್ರೇಟ್ ಅಥವಾ ಕಶೇರುಕ ಅಂತ ಕರಿತೀವಿ. Which of the following is a mammal? ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಸಸ್ತನಿ ಅಂತ ಕೇಳಿದ್ದಾರೆ. Crocodile, blue whale, turtle, lizard. ಇಲ್ಲಿ ಒಂದು ಸರಿಯಾದಂಥ ಉತ್ತರ ಬ್ಲೂ ವೇಲ್ ಅಂದರೆ ತಿಮಿಂಗಲು, and the biggest animal on the land ಇದು ಬ್ಲೂ ವೇಲ್. ಸೊ ಹಾಗಾಗಿ ಈ ತಿಮಿಂಗಲು ಸಮುದ್ರದಲ್ಲಿ ವಾಸಿಸಿದರೂ ಕೂಡ ಗಾಳಿಯನ್ನು ಉಸಿರಾಡುತ್ತದೆ ಮತ್ತು ತನ್ನ ಮಗುವಿಗೆ ಜನ್ಮ ಕೊಡುತ್ತೆ ಮತ್ತು ಹಾಲನ್ನು ಕುಡಿಸುತ್ತೆ. ಆದ್ದರಿಂದ ಇದು ಒಂದು ಸಸ್ತನಿ ಅಂತ ನಾವು ಹೇಳ್ಬೋದು.
What is mean by adaptation? ಅಲ್ಲಿ ಹೊಂದಾಣಿಕೆ ಎಂದರೇನು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. Migration of animals, change in size of organism, adjustment to the surroundings, seasonal change. ಅಂದರೆ ಇಲ್ಲಿ ಒಂದು ಸರಿಯಾದಂಥ ಉತ್ತರ ನಾವು ನೋಡೋದಾದರೆ ಅಡ್ಜಸ್ಟ್ಮೆಂಟ್ ಟು the surroundings, ಅಂದರೆ ಪರಿಸರಕ್ಕೆ ಹೊಂದಿಕೊಳ್ಳೋದಕ್ಕೆ ನಾವು ಹೊಂದಾಣಿಕೆ ಅಂತ ಕರಿತೀವಿ. ಯಾಕೆ ಅಂತಂದರೆ ಇಲ್ಲಿ ಜೀವಿಗಳು ತಮ್ಮ ಪರಿಸರದಲ್ಲಿ ಬದುಕಲು ದೇಹದ ಅಥವಾ ನಡವಳಿಕೆಯ ಬದಲಾವಣೆಗಳನ್ನು ತೋರಿಸುತ್ತವೆ. ಅದನ್ನೇ ನಾವು ಹೊಂದಾಣಿಕೆ ಅಂತ ಕರೆಯುತ್ತೇವೆ. Next, cactus plants has spines instead of leaves because, ಅಂದರೆ ಕ್ಯಾಕ್ಟಸ್ ಸಸ್ಯದಲ್ಲಿ ಎಲೆಗಳ ಬದಲಿಗೆ ಮುಳ್ಳುಗಳು ಇರುವುದು ಏಕೆ ಅಂತ ಕೇಳಿದ್ದಾರೆ. To protect from animals, to reduce water loss, to store food, to absorb sunlight. ಅಂದರೆ ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ನಾವು ಏನು ಅಂತ ಹೇಳೋದಾದರೆ ಟು ರೆಡ್ಯೂಸ್ ವಾಟರ್ ಲಾಸ್. ಇಲ್ಲಿ ನೀರಿನ ನಷ್ಟವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಅದರ ಒಂದು ಎಲೆಗಳ ಬದಲಿಗೆ ಮುಳ್ಳುಗಳಾಗಿ ಮಾರ್ಪಟ್ಟಿದೆ ಅಂತ ಹೇಳ್ಬೋದು. ಕಾರಣ, ಮರಳು ಪ್ರದೇಶದಲ್ಲಿ ನೀರು ಕಡಿಮೆ ಇರೋದ್ರಿಂದ ಮುಳ್ಳುಗಳು ಎಲೆಗಳ ಬದಲಿಗೆ ಇದ್ದರೆ ಅವು ಆವಿಯಾಗಿ ನೀರು ಕಳೆದುಕೊಳ್ಳೋದಿಲ್ಲ. ಹಾಗಾಗಿ ಎಲೆಗಳ ಬದಲಿಗೆ ಅದು ಮುಳ್ಳಿನ ಒಂದು ರೂಪವನ್ನು ಪಡೆದುಕೊಂಡಿದೆ ಅಂತ ಹೇಳ್ಬೋದು. The webbed feet of a duck help it to, ಅಂದರೆ ಇಲ್ಲಿ ಬಾತುಕೋಳಿಯ ಜಾಲದ ಕಾಲುಗಳು ಅದಕ್ಕೆ ಹೇಗೆ ಸಹಾಯ ಮಾಡುತ್ತವೆ ಅಂತ ಕೇಳ್ತಾರೆ. To run fast, to swim easily, to fly high, to catch insects. So ಈ ಥರ ಇದೆ. ಇಲ್ಲಿ ಒಂದು ಇದಕ್ಕೆ ಸರಿಯಾದಂಥ ಆಯ್ಕೆ ಟು ಸ್ವಿಮ್ ಈಸಿಲಿ. ಓಕೆ, ಸುಲಭವಾಗಿ ಈಜಲು ಅದಕ್ಕೆ ವೆಬ್ಡ್ ಫೀಟು ಇರುತ್ತೆ. ಕಾರಣ, ಬಾತುಕೋಳಿಯು ಕಾಲುಗಳ ಮಧ್ಯೆ ಒಂದು ಚರ್ಮ ಇದ್ದು ಅದು ಈಜುವಾಗ ನೀರನ್ನು ಸರಾಗವಾಗಿ ಹಿಂದಕ್ಕೆ ತಳ್ಳಲು ಸಹಾಯಕವಾಗುತ್ತದೆ. ಹಾಗೆ ಇದು ಒಂದು ಜಲಚರ ಪ್ರಾಣಿಗಳ ಹೊಂದಾಣಿಕೆ ಉದಾಹರಣೆ ಅಂತ ನಾವು ಹೇಳ್ಬೋದು. The thick fur on polar bears helps them, ಅಂದರೆ ಇಲ್ಲಿ ಧ್ರುವ ಪ್ರದೇಶಗಳಲ್ಲಿ ವಾಸಿಸ್ತಕ್ಕಂಥ ಕರಡಿಗಳ ಒಂದು ದಪ್ಪ ಕೂದಲು ಅವುಗಳಿಗೆ ಹೇಗೆ ಸಹಾಯ ಮಾಡುತ್ತದೆ ಅಂತ ಕೇಳಿದ್ದಾರೆ. To run fast, to stay warm in cold regions, to swim in water, to find food. ಇಲ್ಲಿ ಒಂದು ಸರಿಯಾದಂಥ ಉತ್ತರ to stay warm in cold regions. ಅಂದರೆ ಅಲ್ಲಿ ಅತೀ ಚಳಿ ಇರೋದ್ರಿಂದ ಆ ಒಂದು ಪ್ರಾಣಿಯ ದೇಹವನ್ನು ಸಂರಕ್ಷಣೆ ಮಾಡಲಿಕ್ಕೆಗೋಸ್ಕರ ಅಲ್ಲಿ ಏನಾಗಿರುತ್ತೆ, ಅದಕ್ಕೆ ಒಂದು thick fur, okay, ಆ ದಪ್ಪ ಕೂದಲು ಇರುತ್ತೆ ಅಂತ. ಅಂದರೆ ಇಲ್ಲಿ ದಪ್ಪ ಕೂದಲು ದೇಹದ ಒಂದು ಉಷ್ಣವನ್ನು ಉಳಿಸುತ್ತದೆ ಮತ್ತು ಚಳಿಯಿಂದ ಅದರ ದೇಹವನ್ನು ರಕ್ಷಿಸುತ್ತದೆ.
A fish breathe through. ಇಲ್ಲಿ ಮೀನುಗಳು ಯಾವುದರ ಮೂಲಕ ಉಸಿರಾಡಿಸುತ್ತವೆ ಅಂತ ಕೇಳಿದ್ದಾರೆ. Lungs, gills, skin and mouth. ಇಲ್ಲಿ ಸರಿಯಾದಂಥ ಉತ್ತರ ಗಿಲ್ಸ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಈ ಮೀನುಗಳು ನೀರಿನಲ್ಲಿರುವಂಥ ಆಕ್ಸಿಜನ್ನನ್ನು ಒಂದು ತಮ್ಮ ಗಿಲ್ಗಳ ಮೂಲಕ ಹೀರಿಕೊಂಡು ಉಸಿರಾಡಿಸ್ತವೆ. ಅವು ಆಸ್ you all aquatic animals, ಜಲಚರ ಪ್ರಾಣಿ ಆಗಿರೋದ್ರಿಂದ. Which plant grows in water? ಈ ಕೆಳಗಿನವುಗಳಲ್ಲಿ ಯಾವ ಸಸ್ಯವು ನೀರಿನಲ್ಲಿ ಬೆಳೆಯುತ್ತದೆ ಅಂತ ಕೇಳಿದ್ದಾರೆ. ಬಹಳಂತ ಸರಳವಾದ ಪ್ರಶ್ನೆ ಇದು. ಸೊ ಇಲ್ಲಿ ನೀಮು, ರೋಸು, ಲೋಟಸ್, ಕ್ಯಾಕ್ಟಸ್. ನಮಗೆಲ್ಲ ಗೊತ್ತಿರುವ ಹಾಗೆ ಕಮಲ. ಸೊ ಈ ಒಂದು ಲೋಟಸ್ ಅನ್ನುವಂಥದ್ದು ನೀರಿನಲ್ಲಿ ಬೆಳೆಯುತ್ತೆ. ಅದರ ಒಂದು ಎಲೆಗಳು ನೀರಿನ ಮೇಲೆ ತೇಲುತ್ತವೆ. ಇದು ಒಂದು ಜಲಸಸ್ಯದ ಹೊಂದಾಣಿಕೆಯ ಲಕ್ಷಣ ಅಂತ ನಾವು ಹೇಳ್ಬೋದು. Animals living in deserts usually, ಅಂದರೆ ಮರಳು ಪ್ರದೇಶದಲ್ಲಿ ವಾಸಿಸುವ ಪ್ರಾಣಿಗಳು ಸಾಮಾನ್ಯವಾಗಿ drink lot of water, come out at night, live in trees, stay in water. ಇಲ್ಲಿ ಸರಿಯಾದಂಥ ಉತ್ತರ they come out at night. ಅವು ಕೇವಲ ರಾತ್ರಿ ಸಮಯದಲ್ಲಿ ಮಾತ್ರ ಹೊರಕ್ಕೆ ಬರುತ್ತವೆ. ಕಾರಣ ಏನು ಅಂತಂದರೆ ಮರಳು ಪ್ರದೇಶಗಳಲ್ಲಿ ಹಗಲಿನಲ್ಲಿ ಅತಿಯಾಗಿ ಬಿಸಿಯಾಗಿರುವುದರಿಂದ ಪ್ರಾಣಿಗಳು ರಾತ್ರಿಯಲ್ಲಿ ಸಕ್ರಿಯವಾಗುತ್ತವೆ. ಹೀಗೆ ಅವು ಬಿಸಿಯಿಂದ ತಪ್ಪಿಸಿಕೊಂಡು ಆ ಒಂದು ವಾತಾವರಣಕ್ಕೆ ಹೊಂದಿಕೊಂಡು ಬದುಕಲಿಕ್ಕೆ ಅದು ಈ ಒಂದು ಸಿಸ್ಟಮನ್ನು ಅವು ಅಡಾಪ್ಟ್ ಮಾಡ್ಕೊಂಡಿದ್ದಾವೆ ಅಂತ ಹೇಳ್ಬೋದು. Aerial roots are found in. ಇಲ್ಲಿ ಗಾಳಿ ಮೂಲಗಳು ಅಥವಾ ಒಂದು ರೂಟ್ಸ್ ಹೊರಗಡೆ ಇರ್ತಕ್ಕಂಥ ಬೇರುಗಳು ಯಾವ ಸಸ್ಯಗಳಲ್ಲಿ ಕಂಡು ಬರುತ್ತವೆ ಅಂತ ಕೇಳಿದ್ದಾರೆ. Mango, money plant, banyan tree, cactus. ಇಲ್ಲಿ ಒಂದು ಸರಿಯಾದಂಥ ಉತ್ತರ ಅದು ಬ್ಯಾನಿಯನ್ ಟ್ರೀ, ಅಂದರೆ ಆಲದ ಮರ. ನಾವೆಲ್ಲ ನೋಡಿರ್ತೀವಿ ಸಾಮಾನ್ಯವಾಗಿ ಆಲದ ಮರ ಏನು ಮಾಡುತ್ತೆ, ದೊಡ್ಡದಾಗಿ ಬೆಳೆದಾದ್ಮೇಲೆ ಅದರದ ಒಂದು ರೂಟ್ಸ್ ಕೂಡ ಕೆಳಗಡೆ ಬಂದಿರುತ್ತೆ. ಸೊ ಆಲದ ಮರದ ಒಂದು ಗಾಳಿಯ ಮೂಲಗಳು ಏರಿಯಲ್ ರೂಟ್ಸು ಕೊಂಬೆಗಳಿಂದ ಕೆಳಕ್ಕೆ ಬೆಳೆಯುತ್ತವೆ ಮತ್ತು ಭೂಮಿಗೆ ತಾಗಿ ಮರಕ್ಕೆ ಒಂದು ಬೆಂಬಲವನ್ನು ನೀಡಲಿಕ್ಕೆ, ಅಂದರೆ ಸಪೋರ್ಟ್ ಮಾಡಲಿಕ್ಕೆ ಆ ಏರಿಯಲ್ ರೂಟ್ಸು ಹೆಲ್ಪ್ ಮಾಡ್ತವೆ. Camels have long legs to, ಯಾಕೆ ಅಂದರೆ ಒಂಟೆಗೆ ಉದ್ದ ಕಾಲುಗಳು ಇರೋದ್ರಿಂದ ಏನು ಪ್ರಯೋಜನ ಅಂತ ಕೇಳಿದ್ದಾರೆ. To run fast, to keep body away from hot sand, to kick enemies, to store food ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಯಾವುದು ಅಂದರೆ to keep body away from hot sand ಅಂತ. ಯಾಕೆ ಅಂತಂದರೆ ಮರಳು ಪ್ರದೇಶದ ಬಿಸಿಯಾದ ಮರಳಿನಿಂದ ದೇಹವನ್ನು ರಕ್ಷಿಸಿಕೊಳ್ಳಲು ಒಂಟೆಯ ಕಾಲುಗಳು ಏನಾಗಿದೆ, ಉದ್ದವಾಗಿವೆ.
Penguins are adapted to, ಪೆಂಗ್ವಿನ್ಗಳು ಯಾವ ಪ್ರದೇಶಕ್ಕೆ ಹೊಂದಿಕೊಂಡಿವೆ? Desert region, polar region, forest region, mountain region. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ they adapted to polar region. ಒಂದು ಧ್ರುವ ಪ್ರದೇಶಗಳಲ್ಲಿ ಅವು ತಮ್ಮ ಹೊಂದಾಣಿಕೆಯನ್ನು ಮಾಡಿಕೊಂಡಿವೆ. ಯಾಕೆ ಅಂತಂದರೆ ಈ ಪೆಂಗ್ವಿನ್ಗಳು ಚಳಿಯ ಪ್ರದೇಶಗಳಲ್ಲಿ ವಾಸಿಸುತ್ತವೆ. ಅವುಗಳ ದೇಹದ ಮೇಲೆ ದಪ್ಪ ರೆಕ್ಕೆಗಳು ಮತ್ತು ಕೊಬ್ಬಿನ ಪದರದಿಂದ ಚಳಿಯಿಂದ ಅವುಗಳನ್ನು ರಕ್ಷಣೆ ಪಡೆಯೋದಕ್ಕೋಸ್ಕರ. ಹಾಗಾಗಿ ಈ ಪೆಂಗ್ವಿನ್ಸ್ಗಳು ಆ ಪೋಲಾರ್ ರೀಜನ್ನಲ್ಲಿ ಬಹಳಷ್ಟು ಕಂಡು ಬರುತ್ತವೆ ಅಂತ. ಇನ್ನು ಪರಿಸರ ಅಧ್ಯಯನದ ಒಂದು ಬೋಧನಾ ಕ್ರಮದ ಮೇಲೆ ನಾವು ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಅನ್ನು ನೋಡೋದಾದರೆ, the main objective of teaching EVS at the primary level is, ಅಂದರೆ ಪ್ರಾಥಮಿಕ ಹಂತದಲ್ಲಿ ಪರಿಸರ ಅಧ್ಯಯನವನ್ನು ಬೋಧಿಸುವ ಮುಖ್ಯ ಉದ್ದೇಶ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ to develop awareness and concern about environment, ಅಂದರೆ ಪರಿಸರದ ಬಗ್ಗೆ ಜಾಗೃತಿ ಮತ್ತು ಕಾಳಜಿಯನ್ನು ಬೆಳೆಸುವುದು ಅಂತ ಅರ್ಥ. Then question number 2, EVS integrates with which two subjects ಅಂತ ಕೇಳಿದ್ದಾರೆ. ಪರಿಸರ ಅಧ್ಯಯನವು ಯಾವ ಎರಡು ವಿಷಯಗಳನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. Science and mathematics, science and social science, mathematics and English, history and geography. ಇಲ್ಲಿ ಸರಿಯಾದಂಥ ಉತ್ತರ science and social science. ಇಲ್ಲಿ ವಿಜ್ಞಾನ ಮತ್ತು ಸಮಾಜಶಾಸ್ತ್ರದ ಒಂದು ಎರಡು ವಿಷಯಗಳನ್ನು ಅದು ಒಳಗೊಂಡಿದೆ. ಯಾಕೆ ಅಂತ ಅಂದರೆ ಇಲ್ಲಿ EVS ವಿಷಯವು ಪ್ರಕೃತಿಯ ವಿಜ್ಞಾನ ಮತ್ತು ಮಾನವ ಜೀವನದ ಸಮಾಜಶಾಸ್ತ್ರವನ್ನು ಒಟ್ಟುಗೂಡಿಸಿ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ವಿಷಯದ ಅರಿವನ್ನು ನೀಡಲಿಕ್ಕೆ ಸಹಾಯಕವಾಗೋದ್ರಿಂದ. And which method is most suitable for teaching EVS concepts, ಅಂದರೆ ಈ ಒಂದು ಪರಿಸರ ಅಧ್ಯಯನ ಸಂಪ್ರದಾಯಗಳನ್ನು ಬೋಧಿಸಲು ಅತ್ಯಂತ ಸೂಕ್ತವಾದ ವಿಧಾನ ಯಾವುದು ಅಂತ ಕೇಳಿದ್ದಾರೆ. Lecturer method, project method, rote learning, dictation method ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ಯಾವುದು ಅಂದರೆ ಅದು ಪ್ರೊಜೆಕ್ಟ್ ಮೆಥಡ್, ಯೋಜನಾ ವಿಧಾನ. ಯಾಕೆ ಅಂತಂದರೆ ಇಲ್ಲಿ ಯೋಜನಾ ವಿಧಾನದಲ್ಲಿ ವಿದ್ಯಾರ್ಥಿಗಳು ತಾವೇ ಕ್ರಿಯಾಶೀಲರಾಗಿ ಹ್ಯಾಂಡ್ಸ್ ಆನ್ ಆಕ್ಟಿವಿಟಿ, ಕೆಲಸ ಮಾಡಿ ಕಲಿಯೋದ್ರಿಂದ ವಿಷಯವನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಇದು ಅನುಭವಾಧಾರಿತ ಕಲಿಕೆಯನ್ನು ಉತ್ತೇಜಿಸುತ್ತದೆ. Field visits in EVS teaching help students to, ಅಂದರೆ ಇಲ್ಲಿ ಪರಿಸರ ಬೋಧನೆಯಲ್ಲಿ ಕ್ಷೇತ್ರ ಭೇಟಿಗಳು ವಿದ್ಯಾರ್ಥಿಗಳಿಗೆ ಹೇಗೆ ಸಹಾಯಕವಾಗುತ್ತವೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ learn theoretical knowledge only, observation and experience real environment, and memorize the facts easily, avoid classroom learning. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ Observe and experience real environment, ಅಂದರೆ ನೈಜ ಪರಿಸರವನ್ನು ಗಮನಿಸಿ ಅನುಭವಿಸಲು. ಅಂತಂದರೆ ಇಲ್ಲಿ ಕ್ಷೇತ್ರ ಭೇಟಿಗಳು ವಿದ್ಯಾರ್ಥಿಗಳಿಗೆ ನೈಜ ಪರಿಸರದ ಅನುಭವ ನೀಡುತ್ತವೆ. ಹೀಗಾಗಿ ಇಲ್ಲಿ ಕಲಿಕೆ ಏನಾಗಿರ್ತದೆ ಅಂದರೆ ಜೀವನಾಧಾರಿತವಾಗಿರೋದ್ರಿಂದ ಅದು ಬಹಳ ಪರಿಣಾಮಕಾರಿಯಾಗುತ್ತೆ ಅಂತ ಹೇಳ್ಬೋದು. Which of the following is the best teaching aid for EVS? ಅಂದರೆ ಇಲ್ಲಿ ಪರಿಸರ ಅಧ್ಯಯನ ವಿಷಯಕ್ಕೆ ಅತ್ಯುತ್ತಮ ಬೋಧನಾ ಸಹಾಯಕ ಯಾವುದು ಅಂತ ಕೇಳಿದ್ದಾರೆ. Chalk and board, real objects and models, text book only, lecture notes. ಇಲ್ಲಿ ಸರಿಯಾದಂಥ ಉತ್ತರ that's real objects and models. ಅಂದರೆ ನೈಜ ವಸ್ತುಗಳು ಮತ್ತು ಮಾದರಿಗಳನ್ನು ತೋರಿಸೋದ್ರ ಮೂಲಕ ಮಕ್ಕಳಲ್ಲಿ ಪರಿಣಾಮಕಾರಿಯಾದ ಒಂದು ಕಲಿಕೆಯನ್ನು ನಾವು ಉಂಟು ಮಾಡ್ಬೋದು. ಇಲ್ಲಿ ನೈಜ ವಸ್ತುಗಳು ಮತ್ತು ಮಾದರಿಗಳು ವಿದ್ಯಾರ್ಥಿಗಳಿಗೆ ವಿಷಯವನ್ನು ಸ್ಪಷ್ಟವಾಗಿ ತಿಳಿಯಲು ಹಾಗೂ ಕಲಿಕೆಗೆ ಆಸಕ್ತಿಯನ್ನು ಹೆಚ್ಚಿಸಲಿಕ್ಕೆ ಸಹಾಯಕವಾಗುತ್ತವೆ. Then which of the following activities promotes experiential learning in EVS? ಅಂದರೆ ಕೆಳಗಿನ ಯಾವ ಚಟುವಟಿಕೆಗಳು ಒಂದು ಅನುಭವಾಧಾರಿತ ಕಲಿಕೆಯನ್ನು ಉತ್ತೇಜಿಸುತ್ತದೆ ಅಂತ ಕೇಳಿದ್ದಾರೆ. Reading from text book, drawing picture from memory, nature walk or field visit, writing definitions. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ nature walk or field visit ಅನ್ನುವಂಥದ್ದು ಬಹಳ ಪರಿಣಾಮಕಾರಿಯಾಗಿರುತ್ತೆ. ಯಾಕೆ ಅಂತ ನೋಡೋದಾದ್ರೆ ಇಲ್ಲಿ ಪ್ರಕೃತಿ ನಡಿಗೆ ವಿದ್ಯಾರ್ಥಿಗಳಿಗೆ ನೈಜ ಅನುಭವ ನೀಡುತ್ತದೆ. ಇದರಿಂದ ಅವಲೋಕನ ಶಕ್ತಿ ಅಂದ್ರೆ ಅಬ್ಸರ್ವೇಷನ್ ಒಂದು ಟೆಕ್ನಿಕ್ಕು ಮತ್ತೆ ಒಂದು ಕ್ಯೂರಿಯಾಸಿಟಿನೂ ಕೂಡ ಹೆಚ್ಚಾಗುತ್ತದೆ ಅಂತ ಹೇಳ್ಬೋದು. A continuous and comprehensive evaluation in EVS means, ಅಂದರೆ ಪರಿಸರ ಅಧ್ಯಯನದಲ್ಲಿ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಎಂದರೆ ಏನು ಅಂತ ಕೇಳಿದ್ದಾರೆ. Exam conducted once in year, regular assessment of all round development, then only oral test, only written test. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ it's regular assessment of all round development of a child. ಅಂದರೆ ಎಲ್ಲ ಕ್ಷೇತ್ರಗಳ ಮೇಲೆ, ಎಲ್ಲ ವಿಷಯದ ಮೇಲೆ ಮಗುವಿನ ಒಂದು ನಿರಂತರ ಮೌಲ್ಯಮಾಪನವನ್ನು ಮಾಡುವಂಥದ್ದಾಗಿದೆ. ಸೊ ಈ CC ವಿಧಾನವು ವಿದ್ಯಾರ್ಥಿಯ ಒಂದು ಬೌದ್ಧಿಕ ಸಾಮಾಜಿಕ ಕೌಶಲ್ಯಗಳ ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಮಾಡಲಿಕ್ಕೆ ಅತ್ಯಂತ ಸಹಕಾರಿಯಾಗಿದೆ. Next one is activity based learning in EVS helps in ಅಂತ. ಅಂದರೆ ಪರಿಸರ ವಿಷಯದಲ್ಲಿ ಚಟುವಟಿಕೆ ಆಧಾರಿತ ಕಲಿಕೆ ಯಾವದಲ್ಲಿ ಸಹಾಯಕವನ್ನು ಮಾಡುತ್ತೆ ಅಂತ ಕೇಳಿದ್ದಾರೆ. Passive listening, active participation, copying teachers notes, memorising definitions ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದಂಥ ಉತ್ತರ ಆಕ್ಟಿವ್ ಪಾರ್ಟಿಸಿಪೇಷನ್. ಅಂದರೆ ಇಲ್ಲಿ ಮಗು ಕಲಿಕೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳೋದಕ್ಕೆ ಇದು ಸಹಾಯಕವಾಗಿದೆ. ಯಾಕೆ ಅಂತಂದರೆ ಚಟುವಟಿಕೆ ಆಧಾರಿತ ಕಲಿಕೆಯಲ್ಲಿ ವಿದ್ಯಾರ್ಥಿಗಳನ್ನು ಸ್ವಯಂ ಚಿಂತನೆಗೆ ಒಳಪಡಿಸ್ಬೋದು, ಪ್ರಶ್ನೆ ಮಾಡ್ಬೋದು ಮತ್ತು ಆ ಅನುಭವದಿಂದ ಒಂದು ಕಲಿಯುವಿಕೆಗೆ ಒಂದು ಮೋಟಿವೇಶನ್ ಸಿಗುತ್ತೆ, ಪ್ರೇರೇಪಣೆ ಸಿಗುತ್ತೆ. So Learning outcome of an EVS lesson should be, ಅಂದರೆ ಪರಿಸರ ಅಧ್ಯಯನ ಪಾಠದ ಕಲಿಕೆ ಫಲಿತಾಂಶ ಹೇಗಿರಬೇಕು ಅಂತ ಕೇಳಿದ್ದಾರೆ. Recalling the text book content, ability to apply knowledge in daily life, ability to write answers fast and repeating definitions. ಅಂದರೆ ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ನಮ್ಮ ದೈನಂದಿನ ಜೀವನದಲ್ಲಿ ಜ್ಞಾನವನ್ನು ಅನ್ವಯಿಸುವ ಸಾಮರ್ಥ್ಯವನ್ನು ಮಗುವಿನಲ್ಲಿ ಬೆಳೆಸಬೇಕು. So the ability to apply the knowledge in life. Okay, ಇಲ್ಲಿ EVS ಪಾಠದ ಉದ್ದೇಶ ವಿದ್ಯಾರ್ಥಿಗಳಿಗೆ ಪರಿಸರದ ಅರಿವು ಮೂಡಿಸಿ ಆ ಜ್ಞಾನವನ್ನು ತಮ್ಮ ನಿತ್ಯ ಜೀವನದಲ್ಲಿ ಅದನ್ನು ಉಪಯೋಗಿಸುವಂತೆ ಮಾಡುವುದಾಗಿದೆ. So the next question is learning by doing in EVS emphasizes ಅಂತ ಕೇಳಿದ್ದಾರೆ. ಅಂದರೆ ಪರಿಸರ ಅಧ್ಯಯನದಲ್ಲಿ ಒಂದು ಮಾಡೋದು ಹ್ಯಾಂಡ್ಸ್ ಆನ್ ಆ್ಯಕ್ಟಿವಿಟಿ, ಅಂದರೆ ಮಾಡುತ್ತಾ ಕಲಿಯುವುದು ಎಂಬುದು ಒಂದು ಯಾವ ವಿಷಯದ ಮೇಲೆ ಒತ್ತಡ ನೀಡುತ್ತದೆ ಅಂತಂದರೆ learning through books only, learning through observation and activity, learning by listening to teacher, learning by memorizing. So ಇಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತಂದರೆ learning through observation and activity, ಅಂದರೆ ಅವಲೋಕನ ಮತ್ತು ಚಟುವಟಿಕೆಯ ಮೂಲಕ ಕಲಿಕೆ ಅಂತ ಹೇಳ್ಬೇಕು. ಯಾಕೆ ಅಂತಂದರೆ ಇಲ್ಲಿ ವಿದ್ಯಾರ್ಥಿಗಳು ಸ್ವತಃ ಚಟುವಟಿಕೆಯಲ್ಲಿ ಭಾಗವಹಿಸ್ತಾರೆ, ಅದರ ಫಲಿತಾಂಶವನ್ನು ನೋಡ್ತಾರೆ, ಆಮೇಲೆ ನಿಜವಾದ ಕಲಿಕೆ ಅಲ್ಲಿ ಆಗುತ್ತೆ, ಆಮೇಲೆ ಜನ ಜೀವನದೊಂದಿಗೆ ಒಂದು ಸಂಪರ್ಕ ಹೊಂದಲಿಕ್ಕೆ ಅವಕಾಶ ಸಿಗುತ್ತೆ. ಹಾಗಾಗಿ ಲರ್ನಿಂಗ್ ಬೈ ಡೂಯಿಂಗ್ ಅನ್ನುವಂಥದ್ದು ಭಾಳ ಪರಿಣಾಮಕಾರಿಯಾಗಿ ಇರ್ತಕ್ಕಂಥ ಒಂದು ಬೋಧನಾ ವಿಧಾನ ಅಂತ ನಾವು ಹೇಳ್ಬೋದು. ಸ್ನೇಹಿತರೆ, ಇದಿಷ್ಟು ತಮಗೆ ಎಕ್ಸಾಮ್ ಓರಿಯೆಂಟೆಡ್ ಕ್ವಶನ್ಸನ್ನು ನಾನು ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ please subscribe, like, comment and share. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಇದೇ ರೀತಿ ಪರಿಸರದ ವಿಷಯದ ಮೇಲೆ most expected, highly expected questions ಮತ್ತು ಆನ್ಸರ್ಸನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಅಲ್ಲಿವರೆಗೂ thank you, take care.